ರ ಸಲುವಾಗಿ ಮಣ್ಣಿನ ಗಣಪತಿಗಳು ಮುಂದಿನ ದಿವಸದಲ್ಲಿ ಏನು ದೇಶದಲ್ಲಿ ಇವತ್ತು ಒಂದು ಬಾಂಗ್ಲಾ ರೀತಿಯಲ್ಲಿ ಹಿಂದೂಗಳ ಹಬ್ಬಗಳ ಮೇಲೆ ಇವತ್ತೇನು ಮುಸ್ಲಿಮರ ದೌರ್ಜನ್ಯ ದಬ್ಬಾಳಿಕೆ ಗೂಂಡಾಗಿರಿಯನ್ನು ಕಾಂಗ್ರೆಸ್ ಸರ್ಕಾರ ಎಲ್ಲಿಲ್ಲದಾವು ಮತ್ತು ಬಿ ಜೆ ಪಿ ಸರ್ಕಾರ ಇರಲಾದಂಥ ದೇ ರಾಜ್ಯಗಳಲ್ಲಿ ಇವತ್ತು ಹಿಂದೂಗಳ ರಕ್ಷಣೆ ಮಾಡುವಂಥದ್ದು ಇವತ್ತು ಆ ಸರ್ಕಾರಗಳು ಮಾಡ್ತಾ ಇಲ್ಲ ತುಷ್ಟೀಕರಣದಿಂದ ಇದನ್ನು ಜಾಗೃತಿ ಮಾಡೋವಂಥದ್ದು ಇನ್ನು ಮುಂದಿನ ದಿವಸದಲ್ಲಿ ಮಾಡಬೇಕು ಈ ದೇಶದಲ್ಲಿ ಹಿಂದೂಗಳೇನು ಹೇಳ್ತಾರೆ ಅದರಂಗೆ ಈ ದೇಶ ನಡೀಬೇಕು ಹೊರತು ಮುಸ್ಲಿಮರಿಗೆ ತಮ್ಮ ಮಸೂದೆ ಮುಂದೆ ಬಾರಿಸ್ಬಾರ್ದು ತಮ್ಮ ಮಸೂದಿ ಮುಂದೆ ಹಾಡ ಹಾಡಬಾರ್ದು ಅಂದರೆ ಅವರಿಗಾಗಿ ಪ್ರತ್ಯೇಕವಾಗಿ ಆ ಗಾಂಧಿ ಮತ್ತು ನೆಹರು ಪಾಕಿಸ್ತಾನ ಮಾಡಿಕೊಟ್ಟ ಅಲ್ಲಿ ಹೋಗ್ಬೇಕು ಅದು ಈ ದೇಶನಾಗ ಇನ್ನು ಮ್ಯಾಗ ಇಂಥ ನಡೀದಿಲ್ಲ ವಕಫ್ ಕಾನೂನನ್ನು ನಾವು ತೆಗೆದುಹಾಕ್ತೀವಿ ಎಲ್ಲ ವಕಫ್ ಆಸ್ತಿ ಸುಮಾರು ಹನ್ನೆರಡು ಲಕ್ಷ ಎಕರೆ ಏನೈತೆ ಈ ದೇಶನಾಗ ಅದನ್ನೆಲ್ಲನೂ ಕಂದಾಯ ಇಲಾಖೆ ಸಲ್ಲಿಸ್ತೀವಿ ತಗೋತೀವಿ ಅರ್ಧ ಭಾಗವನ್ನು ದಲಿತರಿಗೆ ಹಂಚ್ತೀವಿ